ಸಾಲ ಕೊಡಿಸುವ ನೆಪದಲ್ಲಿ ಉದ್ಯಮಿಗಳಿಗೆ ವಂಚನೆ ಮಾಡಿರುವಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ಮಂಗಳೂರಿನ ರೋಷನ್ ಎಂಬ ವ್ಯಕ್ತಿ ಇನ್ನೂರು ಕೋಟಿಗೂ ಹೆಚ್ಚು ಹಣ ವಂಚನೆ ಮಾಡಿರುವಂತಹ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಉದ್ಯಮಿ ಅಂತ ಹೇಳಿ ಬಿಂಬಿಸಿ ಹೊರ ರಾಜ್ಯದ ಉದ್ಯಮಿಗಳೇನಿದ್ದಾರೆ ಅವರಿಗೆ ಧೋಕಾ ಮಾಡಿರುವಂತಹ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನ ಈತನ ಮನೆಯನ್ನ ನೋಡಿದಾಗ ಖುದ್ದು ಅಧಿಕಾರಿಗಳು ಇಡೀ ಕರ್ನಾಟಕ ಬೆಚ್ಚಿ ಬಿದ್ದಿತ್ತು. ಯಾಕಂದ್ರೆ ಈತನ ಬಂಗಲೆ ಏನಿದೆ ಯಾವುದೇ ಅರಮನೆಗೆ ಕಡಿಮೆ ಏನಿಲ್ಲ. ಆತನ ಜೀವನ ಶೈಲಿಗೆ ಉದ್ಯಮಿಗಳು ಕೂಡ ಮನಸೋಲ್ತಾ ಇದ್ರು. ಯಾವ ಉದ್ಯಮಿಗಳು ದೊಡ್ಡ ದೊಡ್ಡ ಮನೆಗಳನ್ನ ಅರಮನೆಗಳನ್ನ ಕಟ್ಟಿಸ್ಕೊಂಡಿರ್ತಾರೆ ಅಂತಹ ಉದ್ಯಮಿಗಳೇ ಈತನ ಮನೆ ನೋಡಿ ಮನಸೋಲ್ತಾ ಇದ್ರು. ಇಂತಹ ವ್ಯಕ್ತಿ ಈಗ ವಂಚನೆ ಮಾಡಿರುವಂತಹ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನ ಜನರಿಗೆ ಅನೇಕರಿಗೆ ವಂಚನೆ ಮಾಡೋದಕ್ಕೆ, ಉದ್ಯಮಿಗಳಿಗೆ ವಂಚನೆ ಮಾಡೋದಕ್ಕೆ ಜೇಮ್ಸ್ ಬಾಂಡ್ ಮಾದರಿಯಲ್ಲಿ ಮನೆ ನಿರ್ಮಾಣ ಮಾಡ್ಕೊಂಡಿದ್ದಾನೆ. ಜೇಮ್ಸ್ ಬಾಂಡ್ ಸಿನಿಮಾ ಎಲ್ಲರೂ ಕೂಡ ನೋಡಿದೀವಿ. ಅದೇ ರೀತಿಯಲ್ಲಿ ಅಂದ್ರೆ ಜೇಮ್ಸ್ ಬಾಂಡ್ ಯಾವ ರೀತಿಯಾಗಿ ಎಸ್ಕೇಪ್ ಆಗೋದಕ್ಕೆ ಅಂತ ಒಂದು ಪ್ಲಾನ್ ಬಿಟ್ಟು ಎರಡು ಮೂರು ಪ್ಲಾನ್ಗಳನ್ನ ರೆಡಿ ಮಾಡ್ಕೊಂಡಿರ್ತಿದ್ರು. ಅದೇ ರೀತಿ ಈ ಮನೆ ಕೂಡ ಇದೆ. ಟಾಯ್ಲೆಟ್ ರೂಮ್ ಅಂತ ಹೋದ್ರೆ ಅದು ಟಾಯ್ಲೆಟ್ ಅಲ್ವೇ ಅಲ್ಲ. ಐಷಾರಾಮಿ ಬಂಗಲೆಯಲ್ಲಿ ಮೂರು ರಹಸ್ಯ ಮಾರ್ಗಗಳನ್ನ ನಿರ್ಮಾಣ ಮಾಡಲಾಗಿದೆ. ಪೊಲೀಸರು ಬಂದಾಗ ಅವರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ರಹಸ್ಯ ಮಾರ್ಗಗಳನ್ನ ನಿರ್ಮಾಣ ಮಾಡಿದ್ರು. ಅಂದ್ರೆ ವಂಚನೆ ಮಾಡೋದೇ ಈತನ ಖಯಾಲಿ. ವಂಚನೆ ಮಾಡಿದ ನಂತರ ಯಾವ ರೀತಿಯಾಗಿ ತಪ್ಪಿಸ್ಕೊಳ್ಬೇಕು ಅನ್ನುವಂತಹ ಒಂದು ಪ್ರೀ ಪ್ಲಾನ್ ಅನ್ನ ಮೊದಲೇ ಮಾಡಿಟ್ಕೊಂಡಿದ್ರು. ಒಂದೆರಡಲ್ಲ ಮೂರು ಮಾರ್ಗಗಳನ್ನ ಮನೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಈತ ನಿರ್ಮಾಣ ಮಾಡಿದ್ದ. ವಾರ್ಡ್ರೋಬು, ಬಾತ್ರೂಮ್ನ ಮಾದರಿಯ ಎಸ್ಕೇಪ್ ಪಾಯಿಂಟ್ಗಳನ್ನ ಮನೆಯಲ್ಲಿ ನಿರ್ಮಾಣ ಮಾಡಿದ್ದ. ಕೊನೆಗೂ ಮನೆಯಲ್ಲಿ ಹುಡುಕಾಡಿ ತಡುಕಾಡಿ ಪತ್ತೆ ಹಚ್ಚಿದೆ ಖಾಕಿ ಪಡೆ. ಸೀಕ್ರೆಟ್ ರೂಮ್ನಲ್ಲಿ ವಿದೇಶಿ ಮಹಿಳೆ ಜೊತೆಯಲ್ಲಿ ರೋಷನ್ ಪತ್ತೆಯಾಗಿದ್ದಾನೆ. ಸದ್ಯ ಆರೋಪಿ ರೋಷನ್ನನ್ನ ಇದೀಗ ಪೊಲೀಸ್ ಅಧಿಕಾರಿಗಳು ಬಂಧಿಸಿದ್ದಾರೆ. ರೋಷನ್ ಸಲ್ಡಾನನ್ನ ಅರೆಸ್ಟ್ ಮಾಡಿದಂತ ಅಧಿಕಾರಿಗಳು ಒಂದು ಕ್ಷಣ ಬೆಚ್ಚಿ ಬಿದ್ರು. ಎರಡು ನೂರು ಕೋಟಿಗೂ ಹೆಚ್ಚು ಹಣ ಈತ ವಂಚನೆ ಮಾಡಿದ್ದಾನೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸ್ ಅಧಿಕಾರಿಗಳು ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕಳಿಸಿದ್ದಾರೆ, ನೋಡಿ.
ಉದ್ಯಮಿಗಳಿಗೆ ತನ್ನ ಮಾತಿನ ಮೋಡಿಯಿಂದ ಐಷಾರಾಮಿ ಬಂಗ್ಲೆಯಿಂದ ಸುಮಾರು ಇನ್ನೂರು ಕೋಟಿ ರೂಪಾಯಿಗೂ ಅಧಿಕ ವಂಚನೆಯನ್ನ ಗೈದಂತಹ ಆರೋಪಿ rohan saldanha ಈತನ ಮನೆಯ ಮುಂದೆ ನಾವಿದ್ದೇವೆ. ಅಥವಾ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಈತನ ವಂಚನೆಯ ಮೂಲ, ಅದರ ಬೇಸ್ ಪಾಯಿಂಟ್ ಏನು ಅಂದ್ರೆ ಈತನ ಐಷಾರಾಮಿ ಬಂಗ್ಲೆ. ಈ ಐಷಾರಾಮಿ ಬಂಗ್ಲೆಯನ್ನ ತೋರಿಸಿ ಆತ ಈ ಬಹುಕೋಟಿ ಉದ್ಯಮಿಗಳಿಗೆ ದೋಖಾ ಮಾಡ್ತಾ ಇದ್ದ, ವಂಚನೆಯನ್ನು ಎಸಗ್ತಾ ಇದ್ದ. ಇಲ್ಲಿಗೆ ಅವರನ್ನ ಕರೆದುಕೊಂಡು ಬಂದು ಡೀಲ್ಗಳನ್ನ ಕುದುರಿಸುವಂತ ನೆಪದಲ್ಲಿ ಆತನ ಮೋಸದ ಜಾಲಕ್ಕೆ, ವಂಚನೆಯ ಜಾಲಕ್ಕೆ ಆತ ಅವರನ್ನ ಬೀಳಿಸ್ತಾ ಇದ್ದ. ಯಾಕಂದ್ರೆ ಈ ಮನೆ ನೋಡಿದ ಸಂದರ್ಭ ಈ ವ್ಯಕ್ತಿ ಮಾತನಾಡುವಂತ ವಿಚಾರಗಳಿಗೂ, ಆತ ಹೇಳ್ತಾ ಇರುವಂತಹ ಏನು ಮಾತುಗಳಿಗೂ, ಆತನ ಕನಸುಗಳಿಗೂ, ಆತ ಕೊಡ್ತಾ ಇರುವಂತಹ ಭರವಸೆಗಳಿಗೂ ಎಲ್ಲದಕ್ಕೂ ಒಂದು ಲಿಂಕ್ ಇದೆಯಲ್ಲ ಅನ್ನುವಂಥದ್ದು ಎಲ್ಲರಲ್ಲೂ ಮೂಡುವಂತ ಒಂದು ಭಾವನೆ, ಸಾಮಾನ್ಯವಾದಂಥ ಭಾವನೆ. ಯಾಕಂದ್ರೆ ಆ ತರದ ಒಂದು ಲೈಫ್ ಸ್ಟೈಲ್ ಅನ್ನು ಆತ ಜೀವಿಸ್ತಾ ಇದ್ದ. ಆತ ಬಹುಕೋಟಿ ಮೌಲ್ಯದ ಒಡೆಯ ಅನ್ನುವಂಥದ್ದನ್ನ ಪ್ರೂವ್ ಮಾಡೋದಕ್ಕೆ ಬೇಕಾದಂತಹ ಎಲ್ಲಾ ಸೆಟಪ್ ಗಳನ್ನ ಕೂಡ ಆತ ಮಾಡ್ಕೊಂಡಿದ್ದ. ಆ ದೃಶ್ಯದಲ್ಲಿ ತಾವು ಗಮನಿಸ್ತಾ ಹೋಗ್ಬೋದು, ಒಂದು ಫ್ರೇಮ್ ಇದೆ, ಆ ಫೋಟೋ ಫ್ರೇಮ್ ಇದೆ, ಅದರಲ್ಲಿ ಇರುವಂತಹ ವ್ಯಕ್ತಿಯೇ ಆ ಈ ವಂಚಕ ರೋಹನ್. ಈತನನ್ನೇ ನಿನ್ನೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಒಂದು ದೂರು ಬಂದಿತ್ತು, ಉದ್ಯಮಿಗಳು ದೂರು ಕೊಟ್ಟಿದ್ರು, ಕಲಬುರಗಿ ಹಾಗೂ ಮುಂಬೈ ಮೂಲದ ಉದ್ಯಮಿಗಳು ದೂರು ಕೊಟ್ಟಿದ್ರು. ಅವರ ಒಂದು ದೂರಿನ ಆಧಾರದ ಮೇಲೆ ಈತನ ಅರೆಸ್ಟ್ ಮಾಡಿ ಇಲ್ಲಿಗೆ ರೈಡ್ ಮಾಡುವ ಸಂದರ್ಭದಲ್ಲಿ ಈತ ಜಾಲಿ ಜಾಲಿಯಾಗಿ ಮದ್ಯಪಾನವನ್ನ ಆತನ ಸೀಕ್ರೆಟ್ ಹೈಡ್ಔಟ್ ನಲ್ಲಿ ಮಾಡ್ತಾ ಇದ್ದ. ಆ ಸೀಕ್ರೆಟ್ ಹೈಡ್ಔಟ್ ನಲ್ಲಿ ಆತ ಮಾಡ್ತಾ ಇರುವ ಸಂದರ್ಭ ಪೊಲೀಸರು ಬಂದಿರುವಂತಹ ಮಾಹಿತಿ ಕೂಡ ಆತನಿಗೆ ಗೊತ್ತಾಗುತ್ತೆ. ಅದಕ್ಕೆ ಬೇಕಾದಂತ ಎಲ್ಲಾ ಟೆಕ್ನಾಲಜಿಗಳು ಕೂಡ ಈ ಮನೆಯಲ್ಲಿತ್ತು. ಈ ಮನೆಯ ಮೂಲೆ ಮೂಲೆಗಳಲ್ಲೂ ಕೂಡ ಸಿ ಸಿ ಕ್ಯಾಮೆರಾಗಳು ಇದೆ. ಇಲ್ಲಿ ಸಿ ಸಿ ಕ್ಯಾಮೆರಾ ಇರದಂತ ಪ್ರದೇಶವೇ ಇಲ್ಲ. ಆತ ಲೈವ್ ಆಗಿ ಏನಿಲ್ಲಿ ನಡೀತಾ ಇದೆ ಘಟನಾವಳಿಗಳು, ಯಾರು ನನ್ನ ಮನೆಯ ಗೇಟ್ ಹತ್ರ ಬಂದ್ರು, ಯಾರು ನನ್ನ ಮನೆಯ ಸುತ್ತಮುತ್ತ ಓಡಾಟವನ್ನ ಮಾಡ್ತಾ ಇದ್ದಾರೆ, ನನ್ನ ಸೀಕ್ರೆಟ್ ಹೈಡೌಟ್ಗೆ ಯಾರು ಬರ್ತಾರೆ, ಎಲ್ಲವನ್ನ ಕೂಡ ಆತ ಆ ಒಂದು ಸಿ ಸಿ ಕ್ಯಾಮೆರಾದ ಮೂಲಕ ಎಲ್ಲವನ್ನ ಕೂಡ ಒಂದು ಗಮನಿಸ್ತಾ ಇದ್ದ. ಅದಕ್ಕೆ ಬೇಕಾದಂತ ಎಲ್ಲಾ ವ್ಯವಸ್ಥೆಗಳನ್ನ ಕೂಡ ಆತ ಒಳಗಡೆ ಮಾಡ್ಕೊಂಡಿದ್ದ. ನೀವು ನೋಡಬಹುದು, ಮನೆಯ ಗಲ್ಲಿ ಗಲ್ಲಿ ಮೂಲೆ ಮೂಲೆಗಳಲ್ಲೂ ಕೂಡ ಸಿ ಸಿ ಕ್ಯಾಮೆರಾ ಇದೆ. ಇದೇ ಆತನ ಒಂದು ಸೀಕ್ರೆಟ್ ಹೈಡೌಟ್, ಈ ಮನೆಯ ಆತನ ಒಂದು ವಂಚನೆಯ ಜಾಲದ ಪ್ರಮುಖವಾಗಿರುವಂತಹ ವಿಚಾರ. ಇದೇ ಬೇಸ್ ಪಾಯಿಂಟ್ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿಂದನೇ ನಿನ್ನೆ ಕೂಡ ಪೊಲೀಸರು ರೈಡ್ ಮಾಡಿರುವಂತದ್ದು. ಅವರು ರೈಡ್ ಮಾಡಿ ಮೇಲ್ಭಾಗಕ್ಕೆ ಹೋಗ್ತಾರೆ. ಆ ಮನೆಯ ಮೇಲ್ಭಾಗದಲ್ಲಿ ಆತ ಜಾಲಿಯಾಗಿ ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಅವರು ಹೋಗಿ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡುವ ಸಂದರ್ಭ ಅಲ್ಲೊಂದು ಒಳಗಡೆ ವಾರ್ಡ್ರೋಬ್ ಮಾದರಿಯ ಒಂದು ರೂಮ್ ಇರುತ್ತೆ, ಆದ್ರೆ ಅದು ವಾರ್ಡ್ರೋಬ್ ಅಲ್ಲ, ಅದರ ಒಳಗಡೆ ಆತನ ಸೀಕ್ರೆಟ್ ಹೈಡೌಟ್ ಇರುತ್ತೆ. ಅಲ್ಲಿ ಆತ ಅಡಗಿ ಕುಳಿತುಕೊಂಡಿರ್ತಾನೆ. ಇಲ್ಲೂ ಕೂಡ ತಾವು ಗಮನಿಸ್ತಾ ಹೋಗ್ಬೋದು, ಈ ಎಂಟ್ರಿ ಪಾಯಿಂಟ್ ನಲ್ಲೂ ಕೂಡ ಸಿ ಸಿ ಕ್ಯಾಮೆರಾ ಇದೆ. ಇಲ್ಲಿಗೆ ಯಾರು ಬಂದ್ರು ಕೂಡ ಆ ಎಲ್ಲ ವಿಚಾರಗಳು ಕೂಡ ಆತನಿಗೆ ಅಲ್ಲಿ ಗೊತ್ತಾಗ್ತಾ ಇತ್ತು. ಜಾಲಿಯಾಗಿ ಆತ ಅಲ್ಲಿ ಕುತ್ಕೊಂಡು ಎಲ್ಲವನ್ನ ಕೂಡ ಗಮನಿಸ್ತಾ ಇದ್ದ. ನಿನ್ನೆ ಕೂಡ ಆತ ಗಮನಿಸಿಕೊಂಡಿದ್ದಾನೆ. ಅಂದ್ರೆ ಇದು ಒಂದು ಮನೆಯಲ್ಲ, ಇದೊಂದು ವಂಚನೆಯ ಜಾಲ, ವಂಚನೆಯ ಹಾಟ್ಸ್ಪಾಟ್ ಅಂತ ಹೇಳ್ಬೋದು. ಈತ ಇಲ್ಲಿ ಸಮಾಜ ಸೇವಕ ಅನ್ನುವಂಥ ರೀತಿಯಲ್ಲೂ ಕೂಡ ತನ್ನನ್ನು ತಾನು ಬಿಂಬಿಸಿಕೊಂಡಿದ್ದ.
ಈ ಪ್ರಕರಣದಲ್ಲಿ ತನಿಖೆ ಮುಂದುವರೆದಂತೆ ಮತ್ತಷ್ಟು ಮಾಹಿತಿಗಳು ಹೊರಬರುವಂತಹ ಸಾಧ್ಯತೆ ಇದೆ.
ಮತ್ತು ಸಾಕಷ್ಟು ಇಲ್ಲಿನ ಸ್ಥಳೀಯ ರಾಜಕಾರಣಿಗಳ ಜೊತೆಗೂ ಕೂಡ ಆತ ಒಂದು ಕಾಂಟ್ಯಾಕ್ಟ್ ಅನ್ನ ಕೂಡ ಇಟ್ಕೊಂಡಿದ್ದ.
ಕ್ಯಾಮರಾಮನ್ ಪ್ರಶಾಂತ್ ಅವರೊಂದಿಗೆ ಕಿರಣ್ ನ್ಯೂಸ್ ಫಸ್ಟ್, mangaluru.
ಏನು ಇಲ್ಲಿ ಬರುವಂತಹ ಉದ್ಯಮಿಗಳಿಗೆ ನಾನು ಅವ್ರ ಹತ್ರ ಪರಿಚಯ ಇದ್ದೀನಿ, ಇವ್ರ ಹತ್ರ ಪರಿಚಯ ಇದೆ ನನಗೆ, ಅವ್ರದ್ದು ಅವ್ರ ಹತ್ರ ಲಿಂಕ್ ಇದೆ, ಇವ್ರ ಹತ್ರ ಲಿಂಕ್ ಇದೆ ಅನ್ನುವಂಥ ರೀತಿಯೆಲ್ಲ ಮಾತುಗಳನ್ನ ಆಡ್ತಾನೆ ಅವರನ್ನ ವಂಚನೆಯ ಜಾಲಕ್ಕೆ ಆತ ಸಿಲುಕಿಸ್ತಾ ಇದ್ದ. ಹಾಗಾಗಿ ಏನು ಈತನಿಂದ ವಂಚನೆಗೊಳಗಾದಂಥ ಇಬ್ಬರು ಉದ್ಯಮಿಗಳು ಸದ್ಯ ದೂರು ನೀಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದರೆ ಉಳಿದಂಥವರು ಯಾಕೆ ದೂರು ನೀಡಿಲ್ಲ ಅನ್ನುವಂಥದ್ದು ಇನ್ನೂ ಕೂಡ ಅನುಮಾನಾಸ್ಪದವಾಗಿ ಉಳಿದುಕೊಂಡಿದೆ. ಹಾಗಾಗಿ ಪೊಲೀಸರು ಯಾರಾದರೂ ದೂರು ಕೊಡ್ತಾರ ಅನ್ನುವಂಥ ರೀತಿಯವರ ಬರುವಿಕೆಗಾಗಿ ಕಾಯ್ತಾ ಇದ್ದಾರೆ. ಇನ್ಯಾರಾದರೂ ಬಂದು ದೂರು ಕೊಡ್ತಾರಾ ಮತ್ತು ಈತನ ಲಿಂಕ್ಗಳು ಏನು, ಈತನ ಹಿಂದೆ ಇರುವಂತಹ ವ್ಯಕ್ತಿಗಳು ಯಾರು, ಇದು ಒಬ್ಬನಿಗೆ ಮಾತ್ರ ಸೀಮಿತವಾಗಿರುವಂತಹ ವಂಚನೆ ಜಾಲನ ಅಥವಾ ಇದರ ಹಿಂದೆ ಇನ್ನೂ ಸಾಕಷ್ಟು ಕಾಣದ ಕೈಗಳು ಏನಾದರೂ ಇದೆಯಾ, ಎಲ್ಲದರ ಬಗ್ಗೆಯೂ ಕೂಡ ಕೂಲಂಕುಷವಾದ ಒಂದು ತನಿಖೆ ನಡೀತಾ ಇದೆ. ಸದ್ಯ ಈ ಒಂದು ದೋಖಾ ಕಹಾನಿಯನ್ನ ಕೇಳಿರುವಂತಹ mangaluru ನಗರದ ಜನರು ಏನಿದ್ದಾರೆ ನಿಜಕ್ಕೂ ಶಾಕ್ಗೆ ಒಳಗಾಗಿದ್ದಾರೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, ಟಿವಿ ಫೈವ್, mangaluru.